ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್, ಎರಡು ದಿನಗಳ ನಿರಂತರವಾದಂತ ಒಂದು ಕಾರ್ಯಾಚರಣೆ ನಡೀತು. ಅದರಲ್ಲೂ ಕೂಡ ಆರು ದಿನಗಳಿಂದ ಆತಂಕ ಕೂಡ ಮನೆ ಮಾಡಿತ್ತು. ಇದೀಗ ಯಶಸ್ವಿಯಾಗಿದೆ, ಏನಂತ ಹೇಳ್ತೀರಿ ಸರ್?
ಸರ್, ಯಶಸ್ವಿ ಆಗಿದ್ವಿ. ಈ ಯಶಸ್ವಿಗೆ ಕಾರಣ ಅಲ್ಲಿ ಕೆಲಸವನ್ನ ಮಾಡುವಂತ ಏನು ಜಿಂದಾಲು ಮತ್ತು ನಾರಾಯಣ ಇಂಜಿನಿಯರಿಂಗ್ ಮತ್ತು ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕೆಲಸ ಮಾಡುವಂತ ಕಾರ್ಮಿಕರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಇಲಾಖೆ ಏನು ನೀರಾವರಿ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳಿಗೆ, ನಮ್ಮ ಲೋಕಸಭಾ ಸದಸ್ಯರಿಗೆ ಮತ್ತು ಕಾಡಾದ ಅಧ್ಯಕ್ಷರಿಗೆ, ಎಲ್ಲದಕ್ಕಿಂತ ವಿಶೇಷವಾಗಿ ಕನ್ನಯ್ಯ ನಾಯ್ಡು ಅವರಿಗೂ ನಾನು ವಿಶೇಷವಾದಂತಹ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಹೆಂಗಿತ್ತು ಕಾರ್ಯಾಚರಣೆ ಸರ್?
ಕಾರ್ಯಾಚರಣೆ ನಮಗೊಂದು ಎಲ್ಲೋ ಒಂದ್ ಕಡೆ ಹರಿವು ನೀರಿನೊಳಗೆ ಎಲಿಮೆಂಟ್ಸ್ ಇಳಿಸೋದಿದೆಯಲ್ಲ, ಅದು ಒಂಥರ ನಮಗೆ ಚಾಲೆಂಜಿಂಗ್ ಆಗಿತ್ತು. ಅದು ನಮಗೆಲ್ಲ ಒಂದು ನನಗನ್ಸಿದ ಮಟ್ಟಿಗೆ ದೇಶದೊಳಗೆ ಮೊಟ್ಟ ಮೊದಲನೇ ಪ್ರಯೋಗ ಅಂತಾನೆ ಹೇಳ್ತಾ ಇದ್ವಿ. ಆ ಪ್ರಯೋಗ ನಾವು ಇವತ್ತು ಸಕ್ಸಸ್ ಆಗಿದ್ದೀವಿ. ನಿಜವಾಗ್ಲೂ ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಕಾರ್ಮಿಕರು ಮತ್ತು ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಹಂತ ಹಂತವಾಗಿಯೂ ನಮಗೆ ಒಂದು ಧೈರ್ಯ ತುಂಬುವಂಥ ಕೆಲಸವನ್ನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸತತ ಕಂಟಿನ್ಯೂಸ್ ಆಗಿ ನಮ್ಮ ಜೊತೆಗಿದ್ರು ಮತ್ತು ಲೈವ್ ಅನ್ನು ಅದನ್ನ ವೀಕ್ಷಣೆಯನ್ನು ಮಾಡ್ತಾರೆ.
ಸರ್, ಮೊದಲ ಎಲಿಮೆಂಟ್ ಅಳವಡಿಸಲು ಯಶಸ್ವಿಯಾಗಿದೆ, ಉಳಿದ ಎಲಿಮೆಂಟ್ ಯಾವಾಗ ಅಳವಡಿಸ್ತಾರೆ, ಏನೆಲ್ಲ ಕಾರ್ಯಾಚರಣೆ
ಉಳಿದ ಉಳಿದ ಎಲಿಮೆಂಟ್ಸ್ ಅನ್ನ ಬೆಳಗ್ಗೆನೆ ನಾವು ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿ ನಾಳೆ ಸಾಯಂಕಾಲ ಅನ್ನೋದ್ರಾಗ ಕಂಪ್ಲೀಟ್ ಐದು ಎಲಿಮೆಂಟ್ಸ್ ಕಳಿಸುವಂತ ಕೆಲಸವನ್ನು ಮಾಡ್ತೀವಿ.
ಸರ್? ಬಹಳಷ್ಟು ರೈತರ ಆತಂಕ ಪಟ್ಟಿದ್ರು ಪ್ರಮುಖವಾಗಿ. ಈಗ ಅವ್ರಿಗೆ ಅವ್ರಿಗೆ ಏನ್ ಹೇಳ್ತೀರಿ ಸರ್, ಏನ್ ಹೇಳ್ತೀರಿ ಸರ್ ಧೈರ್ಯ?
ರೈತರು ದಯಮಾಡಿ ಮಾಧ್ಯಮದ ಮಿತ್ರರ ಮುಖಾಂತರ ವಿನಂತಿಯನ್ನ ಮಾಡ್ತೀನಿ, ಯಾರು ಆತಂಕ ಪಡುವಂಥದ್ದಿಲ್ಲ. ನಮಗೆ ನನಗನ್ಸಿದ ಮಟ್ಟಿಗೆ ನಾವೇನು ಐವತ್ತು ಅರವತ್ತು ಅಂತಿದ್ವಿ, ಅದಕ್ಕಿಂತ ಹೆಚ್ಚು ಹತ್ತರಿಂದ ಹನ್ನೆರಡು ಟಿ ಎಂ ಸಿ ಅಡಿಷನಲ್ ನಮಗೆ ಉಳಿತು ಉಳಿತಾ ಇದೆ. ಎಪ್ಪತ್ತರಿಂದ ಎಪ್ಪತ್ತೆರಡು ಆಮೇಲೆ ಲೆಕ್ಕ ಮಾಡ್ತೀವಿ ಎಷ್ಟು ಉಳಿದಿದೆ ಏನು ಉಳಿದಿದೆ ಅಂತ. ಬಟ್ ನನ್ನ ಕ್ಯಾಲ್ಕುಲೇಷನ್ ರಫ್ ಆಗಿ ಕ್ಯಾಲ್ಕುಲೇಷನ್ ಎಪ್ಪತ್ತರಿಂದ ಎಪ್ಪತ್ತೆರಡು ಟಿ ಎಂ ಸಿ ನೀರು ಉಳಿದಿದೆ ಅಂತ ನಮ್ಮ ಕ್ಯಾಲ್ಕುಲೇಷನ್. ರೈತರ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ.
ಸರ್, ಪ್ರಮುಖವಾಗಿ ನೀವು ಐದಾರು ದಿನಗಳಿಂದ ನಿರಂತರವಾಗಿ ಹಗಲು ರಾತ್ರಿ ಶ್ರಮ ವಹಿಸಿದ್ರಿ. ನಾವು ಎಲ್ಲಿ ಹೋಗದೆ ಇಲ್ಲೇ ಡ್ಯಾಮ್ ನಲ್ಲಿ ಜಲಾಶಯದಲ್ಲಿ ಬೀಡು ಬಿಟ್ಟು ಒಂದು ಕೆಲಸದ ನಿರ್ವಹಣೆ ಮಾಡ್ತಾರೆ. ತಮಗೆ ವೈಯಕ್ತಿಕವಾಗಿ ಯಾವ ರೀತಿ ಖುಷಿ ಆಗ್ತದೆ ಅಂತ?
ಸರ್, ನನಗೆ ಬಹಳ ಸಂತೋಷ ಏನು ಅಂತಂದ್ರೆ ನನ್ನ ಭಾಗದ ರೈತರಿಗೆ ನಮ್ಮ ರಾಜ್ಯದ ರೈತರಿಗೆ, ಮೂರು ಜಿಲ್ಲೆಯ ರೈತರು ನಿಜವಾಗ್ಲೂ ಅವರ ಒಂದು ಆಶೀರ್ವಾದ, ಅವರ ಒಂದು ಶಕ್ತಿಯಿಂದಲೇ ಇದು ನಿಂತಿದೆ ಅಂತ ನನ್ನ ಅನಿಸಿಕೆ. ಅದಕ್ಕೆಲ್ಲ ಕೋಆಪರೇಷನ್ ಮಾಡೋದು ಜನಪ್ರತಿನಿಧಿಗಳಿಗೂ ಮತ್ತು ವಿಶೇಷವಾಗಿ ಮಾಧ್ಯಮದ ಗೆಳೆಯರಿಗೂ. ಇವತ್ತು ನಾವು ನಿಮಗೆ ಕೋಆಪರೇಷನ್ ಮಾಡೋಕ್ಕಾಗಿಲ್ಲ, ದಯಮಾಡಿ ತಪ್ಪನ್ನು ತಿಳ್ಕೊಳ್ಳೋಂಥದ್ದು ಬೇಡ. ನಾಳೆಯಿಂದ ನಿಮಗೆ ಮೂರು ತಾಸಿಗೊಮ್ಮೆ ಅಪ್ಡೇಟ್ ಕೊಡುವಂಥ ಕೆಲಸ ಮಾಡ್ತೀವಿ. ನಾಲ್ಕೈದು ದಿವಸ ಮೊದಲನೇದು ನಮ್ಗೊಂದು ಸ್ವಲ್ಪ ಏನೋ ಒಂದು ಕಡೆ ತೊಂದರೆ ಆಯ್ತು. ಅದಾದ್ಮೇಲೆ ಇವತ್ತೇನು ನಾವು ಮಾಡಿದ್ವಿ, ಇವತ್ತು ನಿಜವಾಗ್ಲೂ ಸಕ್ಸಸ್ಫುಲ್ ಸ್ಟೋರಿ. ನನ್ನ ಅನಿಸಿಕೆ, ಹರಿಯುವ ನೀರಿನೊಳಗೆ ಮೊಟ್ಟ ಮೊದಲನೇ ಆ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಅದು ಆಗಿದೆ, ಸಕ್ಸಸ್ ಆಗಿದೆ. ಆ ಸಕ್ಸಸ್ ಆಗೋದಕ್ಕೆ ನಮ್ಮೆಲ್ಲ ಕಾರ್ಮಿಕರು ಕೆಲಸ ಮಾಡಿದಂಥವ್ರು ಮತ್ತು ಅವರು ಮೂರು ಇಂಜಿನಿಯರಿಂಗ್ ಟೀಮು ಮತ್ತು ಜಿಂದಾಲ್ದವರು ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳು, ಲೋಕಸಭಾ ಸದಸ್ಯರು, ಆ ಪ್ರಾಧಿಕಾರದವರು, ಏನು ಬೋರ್ಡಿನ ಎಲ್ಲ ಸದಸ್ಯರು ಮತ್ತು ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದೆಲ್ಲದರ ಜೊತೆಗೆ ಮಾಧ್ಯಮದ ಗೆಳೆಯರು ನಮಗೆ ಕೋಆಪರೇಷನ್ ಮಾಡಿದ್ವಿ. ದಯಮಾಡಿ ನಿಮಗೆ ಅಭಿನಂದನೆ. ನಿಮ್ಮನ್ನ ಇವತ್ತೊಂದು ದಿವಸ ನಮಗೆ ಬಿಡೋಕ್ಕಾಗಲಿಲ್ಲ, ದಯಮಾಡಿ ಕ್ಷಮೆ ಇರಲಿ. ಯಾಕಂದ್ರೆ ಅಲ್ಲೆಲ್ಲ ಒಂದ್ ಕಡೆ ಜನರ ಒತ್ತಡ ಜಾಸ್ತಿ ಆಗತ್ತೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅದಕ್ಕೆ ಅದನ್ನ ನಾಳಿಂದ ನಾನು ವ್ಯವಸ್ಥಿತವಾದಂತ ಸಿಸ್ಟಮೆಟಿಕ್ ಅನ್ನೋ ಕೆಲಸವನ್ನು ಮಾಡ್ತೀನಿ.
ಸರ್, ಜಲಾಶಯದಲ್ಲಿ ಎಪ್ಪತ್ತು ಟಿ ಎಂ ಸಿ ನೀರಿತ್ತು, ಆದ್ರೂ ಆದ್ರೂ ಈ ಒಂದು ಸಕ್ಸಸ್ ಆಗಿದೆ ಅದ್ರ.
ಎಪ್ಪತ್ತಿ ಎಪ್ಪತ್ತೆರಡು ಟಿ ಎಂ ಸಿ ನಾನು ಸುಮ್ಮ ಲೆಕ್ಕವನ್ನು ಮಾಡಿದ್ವಿ, ಎಪ್ಪತ್ತೆರಡು ಟಿ ಎಂ ಸಿ. ಇವತ್ತು ನಾವು ಬರೀ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಮಾತ್ರ ನೀರು ಬಿಡ್ತಾ ಇದ್ವಿ. ನಿನ್ನೆ ಮೊನ್ನೆ ನೂರ ನಲವತ್ತಿತ್ತು, ಇವತ್ತು ನಾವು ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ವಿ. ಇವತ್ತು ನಾಳೆಗೆ ಮತ್ತೆ ಇನ್ನೂ ಒಂದು ಎಲಿಮೆಂಟ್ ಇದ್ಮೇಲೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಇನ್ನು ಉಳಿದ ನಾಲ್ಕು ಎಲಿಮೆಂಟ್ಸ್ ಗಳು ಯಾವಾಗ ಕೂಡಿಸಬಹುದು ಅಂತ ಸರ್?
ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತೀವಿ. ನಾಳೆ ಬೆಳಗ್ಗೆ ಆರು ಗಂಟೆಗೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ನಾಳೆ ವರ್ಕ್ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಆ ನಾಲ್ಕು ಎಲಿಮೆಂಟ್ ಅನ್ನು ಇಳಿಸುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಇಡೀ ಭಾರತ ದೇಶ ಎದುರು ನೋಡ್ತಾ ಇತ್ತು ಈ ಒಂದು ಸಕ್ಸಸ್ಗೋಸ್ಕರ. ಈಗ ರೈತರು ಕೂಡ ಆತಂಕದಲ್ಲಿದ್ರು, ಏನಾಗುತ್ತೆ ಏನಿಲ್ಲ ಅಂತ.
ಯಾವ ಯಾವುದೇ ಕಾರಣಕ್ಕೂ ತುಂಗಭದ್ರಾ ಡ್ಯಾಮಿಗೆ ಸಂಬಂಧಪಟ್ಟಂತ ಯಾವ ರೈತರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ.
ಅದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್?
ನಾವು ನಿಮಗೆ ಮೊದಲನೇ ಬೆಳೆಗೆ ನೀರು ಕೊಟ್ಟೇ ಕೊಡ್ತೀವಿ, ಆ ವಿಶ್ವಾಸ ನಮಗಿದೆ. ನಮಗೆ ಇನ್ಫ್ಲೋನು ಜಾಸ್ತಿ ಆಗ್ತಾ ಇದೆ. ನಾಳೆ ನಾಡ್ದಲ್ಲಂದ್ರೆ ಇನ್ನೂ ಇನ್ಫ್ಲೋ ಜಾಸ್ತಿ ಆಗುತ್ತೆ, ಮತ್ತೆ ನಾವು ಡ್ಯಾಮ್ ತುಂಬಿಸ್ತೀವಿ. ಮುಖ್ಯಮಂತ್ರಿಗಳು ಹೇಳಿದಂಗೆ ಮತ್ತೆ ಬಂದು ನಾವು ಬಾಗಿನವನ್ನು ಅರ್ಪಿಸ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.